ಎಲ್ಲರೂ ಸೌಖ್ಯವಾಗಿರುವರೆ ತಾಯಿ.
ಕುಮಾರ.
ಅಮ್ಮ,
ಆ ವಿಚಾರವನ್ನು ನಾನೇನೆಂದು ಹೇಳಲಿ ಕಂದ? ನಿಮ್ಮ ತಂದೆಯವರು
ತಂದೆಯವರು
ಸ್ವರ್ಗಸ್ಥರಾದರು ಮಗನೇ.
ಜನಕ!
ಕುಮಾರ, ಕಂದ.
ಅಮ್ಮ, ಅಮ್ಮ, ಏನು ತಂದೆಯವರು ಸ್ವರ್ಗಸ್ಥರಾದರೆ ತಾಯಿ?
ಹೌದು ಕಂದ.
ಅಮ್ಮ, ರಾಮ ಲಕ್ಷ್ಮಣರು, ಅಮ್ಮ ರಾಮ ಲಕ್ಷ್ಮಣರು ತಂದೆಯವರನ್ನು ಉಪಚರಿಸಿ ಅವರ ಮರಣ ಕಾಲದಲ್ಲಿ ಅವರ ಬಳಿಯಲ್ಲಿದ್ದು ಅವರ ಅಂತ್ಯ ಸಂಸ್ಕಾರಗಳನ್ನು ಮಾಡಿ ಪುಣ್ಯಾತ್ಮರಾದರು ತಾಯಿ, ಪುಣ್ಯಾತ್ಮರಾದರು. ಈ ಪಾಪಿಯಾದ ಭರತನಿಗೆ, ಅಮ್ಮ, ಈ ಪಾಪಿಷ್ಟನಾದ ಭರತನಿಗೆ ಆ ಪುಣ್ಯವು ಲಭಿಸದೆ ಹೋಯಿತಲ್ಲ ತಾಯೇ, ಲಭಿಸದೆ ಹೋಯಿತಲ್ಲ.
ಇಲ್ಲ ಕುಮಾರ, ಇಲ್ಲ. ನಿನಗಿಲ್ಲದ ಸೌಭಾಗ್ಯ ಆ ರಾಮ ಲಕ್ಷ್ಮಣರಿಗೆ ದೊರಕಲು ಹೇಗೆ ಸಾಧ್ಯ? ನಿನ್ನ ತಂದೆಯವರ ಮರಣ ಕಾಲದಲ್ಲಿ ಅವರಾರೂ ಬಳಿಯಲ್ಲಿರಲಿಲ್ಲ ಕುಮಾರ.
ಅಂದರೆ ಅಮ್ಮ, ರಾಮ ಲಕ್ಷ್ಮಣರು ತಂದೆಯವರ ಮರಣ ಕಾಲದಲ್ಲಿ ಅವರ ಬಳಿಯಲ್ಲಿಲ್ಲದೆ ಎಲ್ಲಿಗೆ ಹೋಗಿದ್ದರಮ್ಮ?
ಅರಣ್ಯವಾಸಕ್ಕೆ ಹೋಗಿದ್ದರು ಕುಮಾರ.
ಅಮ್ಮ, ಏನು ಹೇಳುತ್ತಿರುವೆ ತಾಯಿ? ಶ್ರೀರಾಮಚಂದ್ರನು ಅರಣ್ಯಕ್ಕೆ ಹೋಗುವುದೇ? ಅಮ್ಮ, ಶ್ರೀರಾಮಚಂದ್ರನು ಅರಣ್ಯಕ್ಕೆ ಹೋಗಲು ಕಾರಣವೇನು ತಾಯಿ?
ನಾನೇ ಕುಮಾರ, ನಾನೇ ಕುಮಾರ.
ಅಮ್ಮ,
ಹಿಂದೆ ದೇವಾಸುರರ ಯುದ್ಧದಲ್ಲಿ ನಾನು ನಿಮ್ಮ ತಂದೆಗೆ ಮಾಡಿದ ಸಹಾಯಕ್ಕೆ ಮೆಚ್ಚಿ ನಿಮ್ಮ ತಂದೆಯವರು ನನಗೆ ಎರಡು ವರಗಳನ್ನು ಕೊಟ್ಟಿದ್ದರು.
ಸಹಾಯಕ್ಕೆ ಮೆಚ್ಚಿ, ಓಹೋ,
ಆ ವರಗಳನ್ನು ಈಗ ಕೇಳಿಕೊಂಡೆನು.
ಏನೆಂದು ಕೇಳಿದೆ ತಾಯಿ?
ನನ್ನ ಮೊದಲನೆಯ ವರಕ್ಕೆ ಈಗ ಶ್ರೀರಾಮಚಂದ್ರನ ನಿಶ್ಚಯವಾಗಿರುವ ಪಟ್ಟಾಭಿಷೇಕ ನಿಲ್ಲಬೇಕು, ನನ್ನ ಮಗ ಭರತನಿಗೆ ಪಟ್ಟಾಭಿಷೇಕವಾಗಬೇಕೆಂದು ಕೇಳಿಕೊಂಡೆನು.
ಮೊದಲನೇ ವರಕ್ಕೆ ಮತ್ತೆ ಎರಡನೆಯದು,
ಶ್ರೀರಾಮಚಂದ್ರನು ಜಟಾವಲ್ಕಲಧಾರಿಯಾಗಿ ನಾರುಮಡಿಯನ್ನುಟ್ಟು ಪುರಪ್ರವೇಶವಿಲ್ಲದೆ 14 ವರ್ಷಗಳ ಕಾಲ ವನವಾಸಕ್ಕೆ ಹೋಗಬೇಕೆಂದು ಕೇಳಿದೆ.
ಛೇ ಭ್ರಷ್ಟಳೆ,
ತಂದೆಯ ಮಾತನ್ನು ನೆರವೇರಿಸುವುದಕ್ಕಾಗಿ ರಾಮ ಲಕ್ಷ್ಮಣ ಸೀತೆ ಸಮೇತರಾಗಿ ವನವಾಸಕ್ಕೆ ಹೋದರು. ಅದೇ ವ್ಯಸನದಲ್ಲಿ ನಿನ್ನ ತಂದೆಯವರು ಸ್ವರ್ಗಸ್ಥರಾದರು ಕಂದ.
ಛೇ ಭ್ರಷ್ಟಳೆ, ಧರಣಿ ಪತಿ ದಶರಥನ, ಧರಣಿ ಪತಿ ದಶರಥನ ಮರಣಕ್ಕೆ ಕಾರಣಳಾದಿವಳ ಬರದಿಂ ಶಿಕ್ಷಿಸದೆ ಬಿಡೆನಾ ಬಿಡೆನಾ.
ಛೇ ಭ್ರಷ್ಟಳೆ, ಪರಮ ಪಾತಕಿ ಈಕೆಯ, ಪರಮ ಪಾತಕಿ ಈಕೆಯ ಶಿರವಂ ಕಡಿದು ಧರೆಗೀಡಾಡುವೆನು ಮುದದಿ ಮುದದಿ.
ಕುಮಾರ,
ಛೇ ಭ್ರಷ್ಟಳೆ, ಕುಲಘಾತಕಿ, ಇಂತಹ ಕಾರ್ಯವನ್ನು ಸಾಧಿಸಬೇಕೆಂದು ಎಷ್ಟು ದಿನಗಳಿಂದ ಕಾದಿದ್ದೆ. ನನಗೆ ತಂದೆಯಂತೆ ಪೂಜ್ಯನು, ಪಿತೃ ಸಮಾನನು, ಧರ್ಮ ಸ್ವರೂಪನಾದ ಶ್ರೀರಾಮಚಂದ್ರನನ್ನು ಕಾಡಿಗಟ್ಟಿ ದೇವೇಂದ್ರಾದಿಗಳಿಂದ ಸನ್ಮಾನಿತನಾದ ತಂದೆಯವರನ್ನು ಯಮಪುರ ಕಟ್ಟಿದ ಘಾತಕಿ ನೀನು. ನಿನ್ನನ್ನು ನನ್ನ ತಾಯಿ ಎಂದು ನಿನ್ನ ಮುಖವನ್ನು ನೋಡುವುದೇ ಛೇ!
ಕುಮಾರ,
ನೀನು ಯಾವಾಗ ನ್ಯಾಯವನ್ನು ಬಿಟ್ಟು ಅನ್ಯಾಯಕ್ಕೆ ಎಡೆಯಾದೆಯೋ, ನೀನು ಯಾವಾಗ ನ್ಯಾಯವನ್ನು ಬಿಟ್ಟು ಅನ್ಯಾಯಕ್ಕೆ ಎಡೆಯಾದೆಯೋ ಅಂದೇ ಅಪರಾಧಿ ಎನಿಸಿದೆ. ಅಪರಾಧಿಗಳನ್ನು ಶಿಕ್ಷಿಸುವುದೇ ನನ್ನ ಧರ್ಮ. ಆದುದರಿಂದ ನಿನ್ನನ್ನೀಗಲೇ ತುಂಡು ತುಂಡಾಗಿ ಕತ್ತರಿಸಿ ನಿನ್ನ ಶಿರಸ್ಸನ್ನು ಶ್ರೀರಾಮಚಂದ್ರನ ಪಾದಗಳಿಗೆ ಅರ್ಪಿಸುವೆನು.
ಶಾಂತನಾಗು ಅಗ್ರಜ, ಶಾಂತನಾಗು. ಬಿಡು ಬಿಡು ಕೋಪವ ಮನದೋ ಅಣ್ಣ, ಬಿಡು ಬಿಡು ಕೋಪವ ಮನದೋ, ಜಡಮತಿ ಇವಳನ್ನು ಪಡವಿಯಲಿ ಛೇದಿಸಿದರೆ ನಾವು ಆ ಆ ದೃಢಸಕ ರಾಮಚಂದ್ರನು, ದೃಢಸಕ ರಾಮಚಂದ್ರನು ಕಡುಕೋಪಗೊಳ್ಳುವನು, ದುಡುಕುತನವ ತಡೆ ಅಗ್ರಜನೇ. ಏ ಏ ಕೋಪವೇಕೆ ಅಣ್ಣ ನಿನಗೆ, ಅಣ್ಣ ಕೋಪವೇಕೆ ಅಣ್ಣ ನಿನಗೆ, ಭೂಪ ನಿನ್ನನು ಬೇಡಿಕೊಂಬೆ.
Shatrugna,
ಕೋಪವೇಕೆ ಅಣ್ಣ ನಿನಗೆ, ಭೂಪ ನಿನ್ನನು ಬೇಡಿಕೊಂಬೆ, ಪಾಪಿ ಇವಳ ಛೇದಿಸಿದರೆ ಅಣ್ಣ,
ದುಷ್ಟಳೆ
ಪಾಪಿ ಇವಳ ಛೇದಿಸಿದರೆ ಪಾಪ ಬರ್ಪುದು ನಮಗೆ ಕೇಳು, ಪಾಪ ಬರ್ಪುದು ನಮಗೆ ಕೇಳು. ಕೋಪವೇಕೆ ಅಣ್ಣ ನಿನಗೆ, ಭೂಪ ನಿನ್ನನು ಬೇಡಿಕೊಂಬೆ. ಏ ಅಣ್ಣ,
Shatrugna,
ಅದ ಮಾಳಿವಳ ಒದಿಸಲೀಗ ಅಣ್ಣ,
Shatrugna,
ಅದ ಮಾಳಿವಳ ಒದಿಸಲೀಗ ಪದುಮನಾಭನು ಆಗ್ರಹಿಸುವ, ಪದುಮನಾಭನು ಆಗ್ರಹಿಸುವ ಪದಕ್ಕೆ ಎರಗಿ ಬೇಡಿಕೊಂಬೆ ಅಣ್ಣ,
Shatrugna,
ಪದಕ್ಕೆ ಎರಗಿ ಬೇಡಿಕೊಂಬೆ. ಮುದವ ತಾಳು ನೀ ಸದಮಲಾತ್ಮನೆ, ಮುದವ ತಾಳು ನೀ ಸದಮಲಾತ್ಮನೆ. ಕೋಪವೇಕೆ ಅಣ್ಣ ನಿನಗೆ, ಭೂಪ ನಿನ್ನನು ಬೇಡಿಕೊಂಬೆ. ಏ ಶಾಂತನಾಗು ಅಗ್ರಜ, ಶಾಂತನಾಗು. ಕೋಪದಲ್ಲಿ ಕೊಯ್ದ ಮೂಗು ಶಾಂತಿಯಲ್ಲಿ ಬರುವುದೇ? ಈಕೆಯನ್ನು ಸಂಹರಿಸಿದ ವರ್ತಮಾನವು ಅಣ್ಣನಾದ ಶ್ರೀರಾಮಚಂದ್ರನಿಗೆ ತಿಳಿದರೆ ಮಾತೃದ್ರೋಹಿಗಳೆಂದು ನಮ್ಮಗಳ ಮುಖವನ್ನೇ ನೋಡುವುದಿಲ್ಲ. ಆದ್ದರಿಂದ ನಾವೀಗಲೇ ಶ್ರೀರಾಮಚಂದ್ರನ ಬಳಿಗೆ ಹೋಗಿ ಆತನಲ್ಲಿ ಕ್ಷಮೆಯಾಚಿಸಿ ಪಟ್ಟಣಕ್ಕೆ ಕರೆದುಕೊಂಡು ಬರೋಣ, ಅಥವಾ ಆತನ ಆಜ್ಞೆಯಂತಾದರೂ ನಡೆಯೋಣ. ನಡೆ ಅಗ್ರಜ,
Shatrugna, ಈ ದೃಷ್ಟಳ ವಿಚಾರವೇನು? ನಡೆ, ನಮ್ಮ ಹಿರಿಯ ತಾಯಿಯವರಾದ ಕೌಸಲ್ಯಾ ದೇವಿಯವರ ಬಳಿಗೆ ಹೋಗೋಣ.
ನಡೆ ಅಣ್ಣ.
ಕುಮಾರ, ಮಗು Bharata.
ಛೇ ದೃಷ್ಟಳೆ!
ಏನಿ.